ನಮಸ್ತೆ ಎಲ್ಲರಿಗೂ. ಇವತ್ತೊಂದು ಸಾಂಬಾರು ಮಾಡ್ತಾಯಿದ್ದೀನಿ. ಈ ಸಾಂಬಾರಿಗೆ ಬೇಳೆನೂ ಬೇಕಿಲ್ಲ, ತುಂಬಾ ಬೇಗ ಆಗುವಂಥ ಈ ಸಾಂಬಾರು ತುಂಬಾ ರುಚಿ ಕೊಡುತ್ತೆ. ಈ ಸಾಂಬಾರು ಇಡ್ಲಿ, ದೋಸೆ ಮತ್ತು ಉದ್ದಿನವಡೆ, ಅನ್ನಕ್ಕೂ ಕೂಡ ಸೆಟ್ ಆಗುತ್ತೆ. ಅಷ್ಟು ಟೇಸ್ಟಾಗಿರುತ್ತೆ ಈ ಸಾಂಬಾರು. ಬೇಳೆ ಇಲ್ದಿರಾನೇ ಈ ಸಾಂಬಾರು ಟೇಸ್ಟ್ ಕೊಡುತ್ತೆ. ಈ ಸಾಂಬಾರಿಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನೋಡ್ಕೊಳ್ಳೋಣ. 2 ದಪ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಉದ್ದುದ್ದ. ಒಂದು 4 ನಾಟಿ ಟೊಮೆಟೊ ಹಣ್ಣು ಕಟ್ ಮಾಡಿದ್ದೀನಿ. ಒಂದು 5 ಹಸಿಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಸ್ಪೂನಷ್ಟು ಕಡಲೆ ಹಸಿಟ್ಟನ್ನ ನೀರಲ್ಲಿ ಕಲಸಿ ಇಟ್ಟಿದ್ದೀನಿ ಗಂಟಿಲ್ದಂಗೆ. ಮತ್ತು ಒಗ್ಗರಣೆಗೆ 50 ಗ್ರಾಮ್ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಉಪ್ಪು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು, ಅರ್ಧ ಸ್ಪೂನು ಅರಿಶಿನ, 1 ಸ್ಪೂನಷ್ಟು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಇಲ್ಲಿ MTR sambar ಪುಡಿನ ಯೂಸ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಇವಾಗ ಮಾಡೋ ವಿಧಾನ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಮೊದಲಿಗೆ ಕುಕ್ಕರಲ್ಲಿ ಒಂದು 3 ಗ್ಲಾಸಷ್ಟು ನೀರಿಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ. ಈ ನೀರಿಗೆ ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕ್ಕೊಂಡು ಟೊಮೆಟೊ ಹಾಕೋಣ. ಬೆಳ್ಳುಳ್ಳಿ ಹಾಕೋಣ, ಹಸಿಮೆಣಸಿನ್ಕಾಯಿ ಹಾಕೋಣ ಮತ್ತು ಕಲ್ಲುಪ್ಪು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಸ್ವಲ್ಪ ಅರಶಿನ ಪುಡಿ. ಈ ಸಾಂಬಾರಿಗೆ ಟೊಮೆಟೊ ಹಣ್ಣು, ನಾಟಿ ಟೊಮೆಟೊ ಹಣ್ಣಿದ್ರೂ ತುಂಬಾ ಟೇಸ್ಟ್ ಕೊಡುತ್ತೆ. ಇವಾಗ ಇದನ್ನೆಲ್ಲ ಒಂದು ವಿಜಿಲ್ ಬರೋವರೆಗೂ ಕುಗ್ಸ್ಕೊಳ್ಳೋಣ. ವಿಜಿಲ್ ಬಂದಮೇಲೆ ನೀರೆಲ್ಲ ಸಪ್ರೇಟ್ ಮಾಡಿಕೊಂಡು ಇದನ್ನೆಲ್ಲ ಒಂದು ಪೇಸ್ಟ್ ಮಾಡಿ ರುಬ್ಕೊಳ್ಳೋಣ. ಒಂದು ವಿಜಿಲ್ ಬಂದರೆ ಸಾಕು, ಮೆತ್ತಗಾಗಿರುತ್ತೆ. ಇವಾಗ ರುಬ್ಕೊಂಡಿದ್ದಾಗಿದೆ ಫ್ರೆಂಡ್ಸ್. ಪಾತ್ರೆನೂ ಇಟ್ಟಿದ್ದೀನಿ ಸ್ಟವ್ ಮೇಲೆ ಒಗ್ಗರಣೆಗೆ. ಈ ಥರ ಆಗಿದೆ ರುಬ್ಕೊಂಡಿರೋ ಪೇಸ್ಟು. ಸಾಕಿಷ್ಟು ರುಬ್ಕೊಂಡ್ರೆ. ಈಗ ಪಾತ್ರೆ ಬಿಸಿಯಾಗಿದೆ, ಎಣ್ಣೆ ಹಾಕ್ಕೊಳ್ಳೋಣ. ಒಂದು 50 ಗ್ರಾಮ್ ಎಣ್ಣೆ ಇದೆ ಇದು. ಇಷ್ಟು ಇಡಿಸುತ್ತೆ ಸಾಂಬಾರಿಗೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಹಾಕೋಣ. ಸ್ವಲ್ಪ ಸಾಸಿವೆ ಜೀರಿಗೆ ಚಟ್ಪಟ ಅಂತ ಅನ್ನಲಿ. ಆಮೇಲೆ ಈರುಳ್ಳಿ ಹಾಕೋಣ.
ಈರುಳ್ಳಿ ಜೊತೆಯೇ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಣ, ಮತ್ತು ಒಣಗಿದ ಮೆಣಸಿನ್ಕಾಯಿನೂ ಹಾಕೋಣ. ಸ್ವಲ್ಪ ಕರಿಬೇವಿನ ಸೊಪ್ಪು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಈರುಳ್ಳಿ ಚೆನ್ನಾಗಿ ಕಲರ್ ಬರಬೇಕು, ಆವಾಗಲೇ ಈ ಸಾಂಬಾರಿಗೆ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಕಲರ್ ಬರಬೇಕು. ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡೋಣ. ಬಂದಿದೆ, ಸಾಕು. ಈ ಥರ ಕಲರ್ ಬಂದರೆ ಈ ಸಾಂಬಾರಿಗೆ ಟೇಸ್ಟ್ ಬರುತ್ತೆ. ಇವಾಗ ನಾವು ರುಬ್ಕೊಂಡಿರೋವಂಥ ಈ ಮಸಾಲೆ ಪೇಸ್ಟನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಎಣ್ಣೆಲಿ. ಇವಾಗ ನಾವು ಸಪ್ರೇಟ್ ಮಾಡ್ಕೊಂಡಿರೋವಂಥ ನೀರು, ಬೇಯಿಸ್ಕೊಂಡಿರೋ ನೀರನ್ನು ಇದರಲ್ಲಿ ಮಿಕ್ಸ್ ಮಾಡೋಣ. ನೀರು ಎಷ್ಟು ಬೇಕಂತ ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಇದಕ್ಕೆ ಬೇಳೆ ಇಲ್ಲ ಗಟ್ಟಿ ಬರೋದಕ್ಕೆ. ಅದಕ್ಕೆ ಇದು ಗಟ್ಟಿ ಬರಲಿ ಅಂತಲೇ ಸ್ವಲ್ಪ ಕಡಲೆ ಹಸಿಟ್ಟನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಕುದಿ ಬರ್ತಾ ಇದೆ. ಇವಾಗ ಈ ಕುದಿ ಬಂದಾಗಲೇ ಈ ಕಡಲೆ ಹಸಿಟ್ಟು ಮಿಕ್ಸ್ನ ಸಾರಲ್ಲಿ ಮಿಕ್ಸ್ ಮಾಡೋಣ, ಸಾಂಬಾರಲ್ಲಿ. ಕುದಿ ಬರದೇ ಇರೋ ಮುಂಚೆನೇ ಹಾಕಿದ್ರೆ ಇದು ಗಂಟು ಗಂಟಾಗೋಗುತ್ತೆ. ಅದಕ್ಕೆ ಚೆನ್ನಾಗಿ ಕುದಿ ಬರಲಿ ಫ್ರೆಂಡ್ಸ್ ಸ್ವಲ್ಪ. ಇವಾಗ ಇದರಲ್ಲಿ ಸಾಂಬಾರು ಪುಡಿನ ಹಾಕ್ಕೊಳ್ಳೋಣ. ಅದು ಕುದಿಯುವಾಗಲೇ ಹಾಕ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆಯಿತು ಫ್ರೆಂಡ್ಸ್, ಇದು ಕುದೀಲಿ. ಈ ಸಾಂಬಾರು ಸ್ವಲ್ಪ ಹೋಟ್ಲುಗಳಲ್ಲಿ ಕೊಡ್ತಾರೆ. ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನಾವು ಅಂದ್ಕೊತೀವಿ, ಇಷ್ಟು ಚೆನ್ನಾಗಿದೆಯಲ್ಲ ಈ ಸಾಂಬಾರು, ಹೇಗೆ ಮಾಡಿರ್ತಾರೋ ಏನೋ ಅಂದ್ಕೊಂಡಿರ್ತೀವಿ. ನಾವು ಮನೇಲಿ ಮಾಡಿದಾಗ ಗೊತ್ತಾಗುತ್ತೆ, ಓ ಇಷ್ಟೇನಾ ಹಾಕೋದು, ಚೆನ್ನಾಗಿದೆ, ಬೇಳೆ ಇಲ್ದಿರನೇ ಚೆನ್ನಾಗಿದೆ ಈ ಸಾಂಬಾರು ಅಂದ್ಕೊತೀವಿ. ಸ್ವಲ್ಪ ಕುದಿ ಬರಲಿ ಫ್ರೆಂಡ್ಸ್, ಇದು ರೆಡಿ ಆಗುತ್ತೆ ಸಾಂಬಾರು. ರೆಡಿ ಆಗಿದೆ ಫ್ರೆಂಡ್ಸ್, ಸಾಕು, ಆಫ್ ಮಾಡ್ಕೊಳ್ಳೋಣ ಸ್ಟವ್ವು. ನೋಡಿ ಫ್ರೆಂಡ್ಸ್, ಹೀಗೆ ಬಂದಿದೆ ನಮ್ಮ ಸಾಂಬಾರು. ತುಂಬ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಸಾಂಬಾರು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. Thank you, bye ಎಲ್ಲರಿಗೂ.